ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮೊನ್ನೆ ಭಾನುವಾರ ನಮಗೊಬ್ಬರು ಮಧ್ಯಾಹ್ನದ ಸಮಯದಲ್ಲಿ 1:30 ಊಟ ಮಾಡ್ತಾಯಿದ್ದೆ ನಾನು. ಆ ಸಮಯದಲ್ಲಿ ಒಂದು ಫೋನ್ ಕಾಲ್ ಬಂತು ನನ್ನ ಕಸ್ಟಮರ್ ಒಬ್ಬರಿಂದ. ಅವರು ಹೇಳಿದ ಮಾತು ನನಗೆ ತುಂಬ ಶಾಕ್ ಆಯಿತು. ಅಂದರೆ ದಿಢೀರ್ ನಿರ್ಧಾರವನ್ನು ತೆಗೆದುಕೊಂಡ್ಬಿಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಒಂದು ಕಡೆ ಫ್ಲ್ಯಾಟನ್ನು ನೋಡಿ ಅದನ್ನು ತೆಗೆದುಕೋಬೇಕು ಅಂತೇಳಿ ತಂದೆ ಮತ್ತು ಮಗ ಇಬ್ಬರೂ ಸಹ ಹೋಗ್ತಾ ಇದ್ದಾರೆ. ಹೋಗೋ ಸಂದರ್ಭದಲ್ಲಿ ಅವರ ತಂದೆ ಯಾಕೋ ಏನನ್ನಿಸ್ತೋ ಗೊತ್ತಿಲ್ಲ, ನನಗೆ ಒಂದು ಫೋನ್ ಕಾಲ್ ಮಾಡಲಿಕ್ಕೆ ಮಗನಿಗೆ ಹೇಳ್ತಾರೆ. ಅವರು ನನಗೆ ಫೋನ್ ಮಾಡಿ ಅವರ ತಂದೆಗೆ ಫೋನ್ ಕೊಡ್ತಾರೆ. ಸರ್, ಈ ಥರ ನಾವು ಫ್ಲ್ಯಾಟ್ ತೊಗೋಬೇಕು ಅಂತ, ಫ್ಲ್ಯಾಟ್ನಲ್ಲಿ ಒಂದು ರೂಮ್ ತೊಗೋಬೇಕು ಅಂತ ಹೋಗ್ತಾ ಇದ್ದೇವೆ, ಚೆಕ್ಕೆಲ್ಲ ತರಲಿಕ್ಕೆ ಕೇಳಿದ್ದಾರೆ, ಸಾಧ್ಯ ಆದರೆ ನಮಗೆ ವಾಸ್ತುದು ಸಲಹೆ ಕೊಡ್ತೀರಾ ಅಂತ ಕೇಳಿದರು. ನಾನು ನೋಡದೆ ಏನು ಹೇಳೋಕ್ಕಾಗಲ್ಲ, ನೀವು ದಿಢೀರಾಗಿ ಫೋನ್ ಮಾಡಿದರೆ ನಾನು ತಕ್ಷಣ ಸ್ಪಂದಿಸೋಕ್ಕಾಗಲ್ಲ ಅಂತ ಹೇಳಿದೆ. ಅವರು ಅವತ್ತು ಸಂಜೆ ಕಂಪ್ಲೀಟ್ ನಿರ್ಧಾರ ಮಾಡ್ಕೊಂಡು ಹೊರಟಿದ್ರು. ಅವ್ರಿಗೆ ಆ ರೂಮು ತುಂಬ ಇಷ್ಟ ಆಗಿತ್ತು. ಮಗ ಮತ್ತು ತಂದೆ ಇಬ್ಬರು ಒಮ್ಮೆ ನೋಡಿದರು. ಈಗ ಮತ್ತೊಮ್ಮೆ ವ್ಯವಹಾರದ ಡೀಲ್ ಮಾಡಬೇಕು ಅಂತಲೇ ಅವರು ಹೊರಟಿದ್ರು. ಈ ಸಮಯದಲ್ಲಿ ನನಗೆ ಫೋನ್ ಕರೆ ಮಾಡಿದಾಗ ನಾನು ಕಣ್ಣಾರ ನೋಡದೆ ಏನು ಹೇಳೋಕ್ಕಾಗಲ್ಲ, ವಿಡಿಯೋ ರೆಕಾರ್ಡಲ್ಲೂ ಸಹ ಸರಿಯಾಗಿ ಗೊತ್ತಾಗಲ್ಲ ಅಂತ ಹೇಳಿದಾಗ ಬರಲಿಕ್ಕಾಗುತ್ತಾ ಸರ್ ಅಂತೇಳಿ ಕೇಳಿದರು. ನನಗೆ ಬೇರೆ ದಾರಿ ಮಾರ್ಗ ಇರಲಿಲ್ಲ, ಬಟ್ ನಾನೆಲ್ಲೋ ತುಂಬ ದೂರದಲ್ಲಿದ್ದೆ. ಅಲ್ಲಿಂದಲೇ ಬೈಕಲ್ಲಿ ತುಮಕೂರಿನ ಬಸ್ ಸ್ಟ್ಯಾಂಡಲ್ಲಿ ಬೈಕ್ ಪಾರ್ಕ್ ಮಾಡಿ ಅನಂತರ ಅಲ್ಲಿಂದ ಬಸ್ಸಲ್ಲಿ ಜಾಲಹಳ್ಳಿ ಕ್ರಾಸಲ್ಲಿ ಇಳಿದೆ. ಜಾಲಹಳ್ಳಿ ಕ್ರಾಸಲ್ಲಿ ಇಳಿದ ನಂತರ ಅವರು ಮೆಜೆಸ್ಟಿಕ್ಕಿಗೆ ಬನ್ನಿ ಟಿಕೆಟ್ ತೊಗೊಂಡು ಅಂತ ಹೇಳಿದರು. ಅನಂತರ ಟಿಕೆಟ್ ತೊಗೋಬೇಕು ಅಂತಕ್ಕಂಥ ಸಮಯದಲ್ಲಿ ಪಟ್ಟಣಗೆರೆ ಶೆಡ್ ಅಲ್ಲಿ ಬಂದು ಇಳೀರಿ ಅಂತ ಹೇಳಿದರು. ನಾನು ಸರಿ ಆಯ್ತಂತೇಳಿ ಅಲ್ಲಿಗೆ ಟೋಕನ್ ತಗೊಂಡು ಮೆಟ್ರೋ ರೈಲಲ್ಲಿ ಮೆಜೆಸ್ಟಿಕ್ಕಲ್ಲಿ ಇಳಿದೆ. ಆ ಮೆಜೆಸ್ಟಿಕ್ಕಿಗೆ ಅವರ ಮಗನೂ ಸಹ ಅಲ್ಲಿ ಬಂದು ಮೀಟಾದರು. ಅನಂತರ ಇಬ್ಬರೂ ಸಹ ಹೋಗಿ ಪಟ್ಟಣಗೆರೆ ಶೆಡ್ಡಲ್ಲಿ ಇಳಿದು ಅಲ್ಲಿಗೆ ಸಮಯ 6:30 ಆಗಿತ್ತು ಸಂಜೆ. ಅಲ್ಲಿಂದ ಫ್ಲ್ಯಾಟ್ಗೆ ಹೋದಾಗ 7 ಗಂಟೆ ಆಯಿತು. ಆ ಫ್ಲ್ಯಾಟ್ನಲ್ಲಿ ಒಂದು 4-5 ರೂಮ್ಗಳ ಪರಿಶೀಲನೆ ಎಲ್ಲ ಆಯಿತು.
ಸರಿ, ಉತ್ತರಕ್ಕೆ ಬಾಗಿಲಿತ್ತು, ಪೂರ್ವಕ್ಕೆ ಬಾಗಿಲಿತ್ತು. ತುಂಬ ಖುಷಿಯಾಯಿತು ಅವ್ರಿಗೆ. ಇದೆಲ್ಲ ಆದ ನಂತರ ಅವರ ತಾಯಿಯವ್ರಿಗೂ ಸಹ ಮಗ ವಿಡಿಯೋ ಮಾಡಿ ಎಲ್ಲ ಕಳಿಸಿದರು, ಈ ಥರ ಇದೆ ಅಂತ ಹೇಳಿ. ಅವ್ರಿಗೂ ಖುಷಿಯಾಗಿ ಎಲ್ಲ ಆಯಿತು. ಸರಿ, ನಾಳೆ ತಿಳಿಸ್ತೀವಿ ಅಂತ ಹೇಳಿ ಬನ್ನಿ ಅಂತೇಳಿ ಹೇಳಿದೆ ಅವ್ರಿಗೆ. ಅವರು ನನ್ನ ಜೊತೆಯೇ ಯಶವಂತಪುರದಲ್ಲಿ ಮೆಟ್ರೋ ರೈಲನ್ನು ಇಳಿದು ಅಲ್ಲಿಂದ ಎಕ್ಸ್ಪ್ರೆಸ್ ರೈಲಿತ್ತು ತುಮಕೂರಿಗೆ 8:25ಕ್ಕೆ. ಆ ಟ್ರೈನನ್ನು ಹತ್ತಿ ತುಮಕೂರಿಗೆ ಬಂದು, ತುಮಕೂರಿಗೆ ಬಂದಿಳಿದಾಗ ರಾತ್ರಿ 9:40 ಆಗಿತ್ತು. ಆಗ ಅಲ್ಲೇ ಒಂದು ಹೋಟೆಲಲ್ಲಿ ಊಟ ಕೊಡಿಸಿದ್ರು. ಊಟ ಮಾಡ್ಕೊಂಡು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಂದು ಅವರು ಗುಬ್ಬಿಯವರಿಗೆ ಬಸ್ ಹತ್ತಿಸಿದೆ. ಅನಂತರ ನಾನು ನನ್ನ ಬೈಕಲ್ಲೇ ನಾನು ಚೋಳೂರಿಗೆ ಬಂದು ರೂಮ್ ತಲುಪಿದಾಗ 11 ಗಂಟೆ ಆಗಿತ್ತು. ಸರಿ, ನಾಳೆ ನಿಮ್ಮ ಆಫೀಸಿಗೆ ಬರ್ತೀವಿ ಅಂತ ಹೇಳಿದರು. 11:30 12 ಗಂಟೆ ಒಳಗಡೆ ರೀಚ್ ಆಗ್ತೀವಿ ಅಂತ ಹೇಳಿದರು. ಅನಿವಾರ್ಯವಾಗಿ ಆ ಟೈಮ್ಗೆ ಬರೋಕ್ಕಾಗಲಿಲ್ಲ. ಮತ್ತು ಅವರು ಬಂದು ನನ್ನ ಆಫೀಸ್ ಕಚೇರಿಲಿ 3 ಗಂಟೆಗೆ ಬಂದು ತಲುಪಿದರು. ಸರ್, ಯಾವ್ದು ತೊಗೋಬೇಕು ಅಂತ ಸಲಹೆ ಕೊಡಿ ಅಂತ ಹೇಳಿ ಕೇಳಿದರು. ನಾನು ಫ್ಲಾಟ್ ತೆಗೆದುಕೊಂಡ್ರೆ ನಿಮಗೆ ಸಮಸ್ಯೆ ಆಗೋದಿಲ್ವಾ ಅಂತೇಳಿ ಪ್ರಶ್ನೆಯನ್ನು ಕೇಳಿದೆ. ಲೋನ್ ಮಾಡಿಕೊಂಡು ಫ್ಲಾಟ್ ತೆಗಿಲಿಕ್ಕೆ ಆ ಫ್ಲ್ಯಾಟಿನ ಒಂದು ರೂಮನ್ನು ತೆಗೆದುಕೊಳ್ಳಿಕ್ಕೆ ಹೊರಟಿದ್ರು. ಲೋನೆಲ್ಲ ಮಾಡಿಕೊಡ್ತಾರೆ, ಮತ್ತು ನೀವು ಎಲ್ಲ ಮಾಡ್ಕೊತೀರಿ. ಲಾಂಗ್ ಟರ್ಮ್ ಲೋನ್ ಆದಾಗ ಅಕಸ್ಮಾತ್ ನಿಮ್ಮ ಸ್ಯಾಲ್ರಿ ಒಂದು ತಿಂಗಳು 2 ತಿಂಗಳು ಮಿಸ್ಸಿಂಗ್ ಆದರೆ ಅಥವಾ ಸ್ಯಾಲ್ರಿ ನಿಮ್ಮ ಅಕೌಂಟಿಗೆ ಬೀಳ್ದಲೇ ಇದ್ದರೆ ನೀವು ಕಟ್ತಕ್ಕಂಥ ಲೋನಿಗೆ ಬಡ್ಡಿ ಎಕ್ಸ್ಟ್ರಾ ಬೀಳ್ತದೆ. ಮತ್ತು ಲೋನ್ ಕಟ್ಕೊಂಡು ಹೋಗ್ತಲೇ ಇರಬೇಕು ಆಗುತ್ತೆ. ಮತ್ತು ಅಲ್ಲಿ ಏನಾದರೂ ಫ್ಲಾಟಲ್ಲಿ ಸಮಸ್ಯೆಗಳು ಕಂಡು ಬಂದಾಗ ನಿಮಗೆ ಅದು ಪರಿಪೂರ್ಣ ಆಗೋದಿಲ್ಲ, ರಿಸ್ಕ್ ಆಗುತ್ತೆ ಅಂತ ಹೇಳಿದಾಗ ಅವ್ರಿಗೆ ಆಗ ಕೆಲವೊಂದು ವಿಚಾರ ಅರ್ಥ ಆಯಿತು. ಅವ್ರು ತೆಗೆದುಕೋಬೇಕು, ಲೋನ್ ಮಾಡಿಕೊಡ್ತಾರೆ ಅವರು ಅನ್ನೋ ಪ್ಲಸ್ ಪಾಯಿಂಟಲ್ಲಿದ್ದರು. ಲೋನ್ ಏನಾದರೂ ಅವರ ಸಂಬಳ ಅನ್ಎಕ್ಸ್ಪೆಕ್ಟೆಡಾಗಿ ಸ್ಟಾಪ್ ಆದರೆ ಸಮಸ್ಯೆ ಆಗುತ್ತೆ ಅಂದಾಗ ಅವರು ಏನು ಮಾಡೋದಂತ ಕೇಳಿದರು. ಆಗ ನಾನು ಅವರಿಗೆ ಎಲ್ಲಿಯಾದರೂ ಬೇರೆ ಕಡೆ ಸೈಟ್ ಸಿಕ್ಕಿದರೆ ಸೈಟ್ ತೆಗೆದುಕೊಳ್ಳಿ, ಕೆಳಗಡೆ ಒಂದು 3 ಶಾಪ್ ಮಾಡಿಬಿಟ್ಟು, 3-4 ಶಾಪ್ ಕಟ್ಟಿಬಿಟ್ಟು ಮೇಲ್ಗಡೆ ಮನೆ ಕಟ್ಕೊಳ್ಳಿ. ನಿಮಗೆ ಆ ನಾಲ್ಕು ಶಾಪಲ್ಲಿ ಬರ್ತಕ್ಕಂಥ ಬಾಡಿಗೆಯ ಹಣವೇ ನಿಮ್ಮ ಇನ್ಸ್ಟಾಲ್ಮೆಂಟ್ಗೆ ಹೋಗುತ್ತೆ. ಮನೆ, ಸಂಬಳ ಎರಡೂ ನಿಮ್ಮ ಸೇವ್ನಲ್ಲಿ ಇರ್ತತೆ ಅಂತೇಳಿ ಸಲಹೆ ಕೊಟ್ಟೆ. ಅವರು ತುಂಬ ಖುಷಿಯಾದರು. ಅನಂತರ ಅವರು ಆ ಫ್ಲ್ಯಾಟಿನ ಪ್ಲ್ಯಾನನ್ನು ಕ್ಯಾನ್ಸಲ್ ಮಾಡಿಕೊಂಡ್ರು. ಇಲ್ಲಿ ನಾನೊಂದು ಸ್ವಲ್ಪ ಹೋಗದೇ ಇದ್ದರೆ ಅಥವಾ ನೆಗ್ಲೆಕ್ಟ್ ಮಾಡ್ಕೊಂಡು ತಗೊಳ್ಳಿ ಅಂತ ಹೇಳಿದರೆ 1 ಕೋಟಿಯಷ್ಟು ಸಂಕಷ್ಟಕ್ಕೆ ಒಳಗಾಗ್ತಿದ್ರು. ಇವರ ಆಯಸ್ಸು ಪೂರ್ತಿ ವಯಸ್ಸಿರೋವರೆಗೂ ಆ ಲೋನ್ ಕಟ್ಕೊಂಡು ಹೋಗೋದೇ ಆಗ್ತಿತ್ತು. ಹಾಗಾಗಿ ಆ ವಿಚಾರಗಳನ್ನು ಬಿಡಿಸಿ ಎಲ್ಲ ಹೇಳಿದ ಮೇಲೆ ಅವ್ರಿಗೆ ಅರ್ಥ ಆಯಿತು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.